ಲೋ ಭಿಕಾರಿ, ನಿನ್ನ ಮುಖಕ್ಕೆ ಐನೂರು ಕೋಟಿ ತರುವ ಸಾಮರ್ಥ್ಯ ಇದೆಯಾ? ಐನೂರು ಕೋಟಿ ಅಂದ್ರೇನು ಅಂತ ನಿನಗೆ ಗೊತ್ತಾ? ನಿಮಗೆಲ್ಲ ಅಂದಾಜು ಆಗಿದ್ಯಾ ಏನಾಗಿದೆ ಅಂತ? ಐನೂರು ಕೋಟಿ ಕಾಣೆಯಾಗಿದೆ. ಈ ಹಣ ಈಗಲೇ ಮರಳಿ ಬಂದಿಲ್ಲ ಅಂದರೆ ನಾನು ಸಂಪೂರ್ಣವಾಗಿ ನಾಶವಾಗಿ ಬಿಡ್ತೀನಿ. ಯಾರು ಐನೂರು ಕೋಟಿ ಮರಳಿ ತಂದು ಕೊಡ್ತಾರೋ ಅವರಿಗೆ ನಾನು ಹತ್ತು ಕೋಟಿ ಬಹುಮಾನ ಕೊಡ್ತೀನಿ. ಬೆಳಗ್ಗೆ ಸರಿಯಾಗಿ ಏಳು ಗಂಟೆ. ನಗರ ಇನ್ನೂ ಸಂಪೂರ್ಣವಾಗಿ ತೆರೆದಿರಲಿಲ್ಲ. ಆದರೆ ಮೇಘರಾಜ್ ಸರ್ಕಲ್ನಲ್ಲಿ ಕಸದ ದುರ್ವಾಸನೆ ಮತ್ತು ಬಸ್ಸುಗಳ ಶಬ್ದ ಈಗಾಗಲೇ ಶುರುವಾಗಿದ್ದವು. ಅಲ್ಲಿ ಫುಟ್ಪಾತ್ ಅಂಚಿನಲ್ಲಿ ಹರಿದ ಜೋಳಿಗೆ ಜೊತೆ ಹನ್ನೆರಡು ವರ್ಷದ ನೀಲ್ ಕುಳಿತಿದ್ದ. ಅವನು ಪ್ಲಾಸ್ಟಿಕ್ ಬಾಟಲಿಗಳು ಮತ್ತು ಮುರಿದ ತಂತಿಗಳನ್ನು ಆಯ್ದುಕೊಳ್ಳುತ್ತಿದ್ದ. ಅವನ ಕೈಗಳ ಮೇಲೆ ಕೊಳೆ ಶಾಶ್ವತವಾಗಿರುವಂತೆ ಕಾಣುತ್ತಿತ್ತು. ಯಾರೂ ಅವನನ್ನು ಪೋಷಣೆ ಮಾಡದೆ ಇದ್ದಂತಿತ್ತು. ನೀಲ್ ಕಡಿಮೆ ಮಾತನಾಡುತ್ತಿದ್ದ. ಜನರು ಅವನು ಹೆದರು ಪುಕ್ಕಲ ಅಥವಾ ಮಂದಬುದ್ಧಿ ಅಂತ ಭಾವಿಸುತ್ತಿದ್ದರು. ಆದರೆ ಸತ್ಯವೇನೆಂದರೆ ಅವನು ತುಂಬಾ ಆಲಿಸುತ್ತಿದ್ದ. ಮಾತುಗಳನ್ನು, ಧ್ವನಿಗಳನ್ನು, ಯಂತ್ರಗಳ ಶಬ್ದಗಳನ್ನು. ಜನರು ಮಾತನಾಡಿದಾಗ ಅವನು ಬೇಗನೆ ಆ ಪದಗಳನ್ನು ಕ್ಯಾಚ್ ಮಾಡುತ್ತಿದ್ದ. ಯಂತ್ರಗಳು ಚಲಿಸಲು ಆರಂಭಿಸಿದರೆ ಅವನು ಅದರ ಮಾದರಿಗಳನ್ನು ಹಿಡಿದುಕೊಳ್ಳುತ್ತಿದ್ದ. ಅವನು ನಿಂತಿರೋ ಜಾಗದ ಮುಂದೆ ನಗರದಲ್ಲಿನ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ನಿಂತಿತ್ತು. ಎತ್ತರದ ಗಾಜಿನ ಕಟ್ಟಡ. ಪ್ರತಿ ಬೆಳಿಗ್ಗೆ ಕಪ್ಪು ಕಾರುಗಳಿಂದ ಸೂಟ್ ಧರಿಸಿದವರು ಇಳಿದು ಮೊಬೈಲ್ನಲ್ಲಿ ಮಾತಾಡುತ್ತಾ ಒಳಗೆ ಹೋಗುತ್ತಿದ್ದರು. ನೀಲ್ಗೆ ಒಳಗೆ ಹೋಗಲು ಯಾವತ್ತೂ ಅನುಮತಿ ನೀಡಿರಲಿಲ್ಲ. ಗಾರ್ಡ್ ಪ್ರತಿ ಬಾರಿ ಒಂದೇ ಹೇಳುತ್ತಿದ್ದ, ಇಲ್ಲಿಂದ ಹೋಗು. ನೀಲ್ ನಗುತ್ತಿದ್ದ ಮತ್ತು ಮತ್ತೆ ಕಸದೊಳಗೆ ಮರೆಯಾಗುತ್ತಿದ್ದ. ಅದೇ ಬ್ಯಾಂಕ್ ಗೋಡೆಗೆ ಅಂಟಿಕೊಂಡಂತೆ ಒಂದು ಹಳೆಯ ಟ್ರಾನ್ಸ್ಫಾರ್ಮರ್ ಬಾಕ್ಸ್ ಇತ್ತು. ನೀಲ್ ಅಲ್ಲಿ ಕೂತು ಒಣರೊಟ್ಟಿ ತಿನ್ನುತ್ತಿದ್ದ. ಅಲ್ಲಿ ಅವನಿಗೆ ವಿಚಿತ್ರವಾದ ಒಂದು ಭೂಮ್ ಭೂಮ್ ಶಬ್ದ ಕೇಳಿಸ್ತಿತ್ತು. ಇತರರಿಗೆ ಅದು ಕೇವಲ ಶಬ್ದ, ಆದರೆ ನೀಲ್ಗೆ ಅದು ಭಾಷೆ. ಆ ದಿನ ಮಧ್ಯಾಹ್ನ ವಾತಾವರಣ ಬದಲಾಗಿತ್ತು. ಬ್ಯಾಂಕ್ ಒಳಗೆ ಅಚಾನಕ್ ಗೊಂದಲ ಶುರುವಾಯಿತು. ಉದ್ಯೋಗಿಗಳು ತಮ್ಮ ಆಸನಗಳಿಂದ ಎದ್ದು ನಿಂತರು. ಮ್ಯಾನೇಜರ್ಗಳ ಮುಖಗಳು ಬೆಳ್ಳಗಾದವು. ಒಂದರ ಹಿಂದೆ ಒಂದಾಗಿ ಫೋನ್ಗಳು ಮೊಳಗಲು ಆರಂಭಿಸಿದವು. ಮೇಲ್ಮಹಡಿಯ ಬೋರ್ಡ್ ರೂಮ್ನಿಂದ ಬೊಬ್ಬೆ ಕೇಳಿಬಂತು. ಐನೂರು ಕೋಟಿ ಮಾಯವಾಗಿದೆ. ಇದು ಯಾವುದೇ ವದಂತಿಯಲ್ಲ. ಬ್ಯಾಂಕ್ನ ಮುಖ್ಯ ಸರ್ವರ್ನಿಂದ ಐನೂರು ಕೋಟಿ ಕಾಣೆಯಾಗಿತ್ತು. ಕೋಟ್ಯಾಂತರ ರೂಪಾಯಿ ಆನ್ಲೈನ್ ಟ್ರಾನ್ಸ್ಫರ್ ಆಗಿತ್ತು. ಹಣ ಯಾವುದೂ ಗ್ರಾಹಕರ ಖಾತೆಯಲ್ಲಿರಲಿಲ್ಲ, ಯಾವುದೂ ವಿದೇಶಿ ಬ್ಯಾಂಕ್ನಲ್ಲಿರಲಿಲ್ಲ. ಅದು ಸಿಸ್ಟಮ್ನಿಂದ ಜಾರಿ ಗಾಳಿಯಲ್ಲಿ ಕರಗಿದಂತೆ ಆಗಿತ್ತು. I T ತಂಡ ಓಡಿ ಬಂತು. ಸರ್ವರ್ ಲಾಗ್ಗಳನ್ನು ತೆರೆದರು. ಫೈರ್ ವಾಲ್ಗಳನ್ನು ಪರಿಶೀಲಿಸಿದರು. ಸೈಬರ್ ಸೆಕ್ಯುರಿಟಿ ತಜ್ಞರಿಗೆ ಕರೆ ಹೋಯಿತು. ಪೊಲೀಸರಿಗೆ ಮಾಹಿತಿ ನೀಡಲಾಯಿತು. ಪ್ರತಿ ನಿಮಿಷವೂ ಬ್ಯಾಂಕ್ನ ಪ್ರತಿಷ್ಠೆ ಮುಳುಗುತ್ತಿತ್ತು. ಹೊರಗೆ ಫುಟ್ಪಾತ್ ಮೇಲೆ ಕುಳಿತಿದ್ದ ನೀಲ್ ಇದನ್ನೆಲ್ಲ ಗಮನಿಸುತ್ತಿದ್ದ.
ಅವನಿಗೆ ಏನೋ ವಿಚಿತ್ರವಾಗಿ ಕಂಡಿತು. ಬ್ಯಾಂಕ್ನ ಬ್ಯಾಕಪ್ ಸರ್ವರ್ನ ಎಕ್ಸಾಸ್ಟ್ ಫ್ಯಾನ್ನ ಶಬ್ದ ಬದಲಾಗಿತ್ತು. ಅದು ಸರಿಯಾದ ಲಯದಲ್ಲಿ ಓಡುತ್ತಿರಲಿಲ್ಲ. ಮಧ್ಯೆ ಮಧ್ಯೆ ಸಣ್ಣ ವಿರಾಮ ಬರುತ್ತಿತ್ತು, ಯಾರೋ ಉಸಿರನ್ನು ತಡೆದಂತೆ. ನೀಲ್ ಎದ್ದು ನಿಂತ. ತನ್ನ ಜೋಳಿಗೆಯನ್ನು ಕೆಳಗೆ ಇಟ್ಟು ಗೋಡೆಯ ಹತ್ತಿರ ಕಿವಿ ಒತ್ತಿದ. ಅವನ ಕಣ್ಣುಗಳು ಸಣ್ಣದಾದವು. ಇದು ಕಳ್ಳತನ ಅಲ್ಲ, ಅವನು ಗುಡುಗಿದ. ಇದು ರೂಟ್ ರೀಡೈರೆಕ್ಷನ್. ನೀಲ್ಗೆ ತನ್ನ ತಾಯಿಯ ಮುಖ ನೆನಪಾಯಿತು. ತಾಯಿ ಒಮ್ಮೆ ಇದೇ ಬ್ಯಾಂಕ್ನಲ್ಲಿ ಕ್ಲೀನರ್ ಆಗಿದ್ದಳು. ಒಂದು ರಾತ್ರಿ ಅಪಘಾತದಲ್ಲಿ ಸತ್ತಳು. ಆನಂತರ ನೀಲ್ ರಸ್ತೆಗೆ ಬಿದ್ದಿದ್ದ. ತಾಯಿಯ ಬಳಿ ಒಂದು ಹಳೆಯ ಕೀಪ್ಯಾಡ್ ಫೋನ್ ಇತ್ತು. ಅದರೊಳಗೆ ಕೆಲವು ನೋಟ್ಸ್, ಸಂಖ್ಯೆಗಳ ಬದಲು ಪ್ಯಾಟರ್ನ್ಗಳಿದ್ದವು. ನೀಲ್ ತನ್ನ ಜೇಬಿನಿಂದ ಮಡಚಿದ ಕಾಗದ ತೆಗೆದ. ಅದರಲ್ಲಿ ಅವನು ಸ್ವತಃ ಮಾಡಿಕೊಂಡ ಗುರುತುಗಳಿದ್ದವು. ಪ್ರತಿದಿನ ಯಂತ್ರಗಳನ್ನು ಗಮನಿಸಿ ಹೊಸದನ್ನು ಅರ್ಥ ಮಾಡಿಕೊಂಡು ಅವನು ಗುರುತುಗಳನ್ನು ನಮೂದಿಸುತ್ತಿದ್ದ. ಬ್ಯಾಂಕ್ ಒಳಗೆ ಗಾಬರಿಯು ಹೆಚ್ಚುತ್ತಿತ್ತು. ಹೊರಗೆ ಒಂದು ಕಸ ಆಯುವ ಹುಡುಗ ನಿಂತಿದ್ದ. ಅವನ ದೃಷ್ಟಿ ಗಾಜಿನ ಆಚೆ ಸರ್ವರ್ ರೂಮ್ನ ಗೋಡೆಗಳನ್ನು ದಾಟಿ ನೋಡುತ್ತಿರುವಂತಿತ್ತು. ನೀಲ್ ಆಳವಾದ ಉಸಿರು ತೆಗೆದುಕೊಂಡ. ಇನ್ನೂ ಹೇಳದಿದ್ದರೆ, ಅವನು ತನ್ನೊಳಗೆ ಹೇಳಿಕೊಂಡ, ಹಣ ಸದಾ ಕಾಲಕ್ಕೆ ಕಳೆದು ಹೋಗುತ್ತದೆ. ಅವನು ಜೋಳಿಗೆಯನ್ನು ಎತ್ತಿಕೊಂಡು ಬ್ಯಾಂಕ್ನ ಮುಖ್ಯ ಗೇಟ್ ಕಡೆಗೆ ನಡೆದ. ಗಾರ್ಡ್ ಅವನನ್ನು ನೋಡುತ್ತಿದ್ದಂತೆಯೇ ಲಾಠಿ ಎತ್ತಿದ. ಹೇಳಿದ್ದೆನಲ್ಲ, ಇಲ್ಲಿಗೆ ಬರಬೇಡ ಅಂತ. ನೀಲ್ ಸುಮ್ಮನಿರಲಿಲ್ಲ. ಮೊದಲ ಬಾರಿಗೆ ನೇರವಾಗಿ ಕಣ್ಣಲ್ಲಿ ಕಣ್ಣು ಹಾಕಿ ಹೇಳಿದ, ಸಾಹೇಬ್ರೆ, ಹೋದ ಹಣ ಇನ್ನೂ ಇದೇ ಬ್ಯಾಂಕ್ನಲ್ಲೇ ಇದೆ. ಗಾರ್ಡ್ ನಕ್ಕನು. ಆದರೆ ಒಳಗೆ ಮೇಲ್ಮಹಡಿಯಲ್ಲಿ ಒಂದು ಅಲಾರಾಂ ಇನ್ನೂ ಜೋರಾಗಿ ಮೊಳಗಿತು. ಇಲ್ಲಿಂದಲೇ ಕತೆ ಪ್ರಾರಂಭವಾಗುತ್ತದೆ. ಗಾರ್ಡ್ನ ನಗು ಇನ್ನೂ ಸಂಪೂರ್ಣ ಮುಗಿಯುವಷ್ಟರಲ್ಲಿ ಬ್ಯಾಂಕ್ ಒಳಗಿನಿಂದ ಒಬ್ಬಳು ಮಹಿಳೆ ಹೊರಬಂದಳು. ನೀಲಿ ಬಣ್ಣದ ಸೀರೆ, ಕತ್ತಿನಲ್ಲಿ ಐಡಿ ಕಾರ್ಡ್, ಮುಖದಲ್ಲಿ ಸ್ಪಷ್ಟ ಗಾಬರಿ. ಅವಳು ಬ್ಯಾಂಕ್ನ senior operations manager Radhika Mehta. ಕಳೆದ ಇಪ್ಪತ್ತು ನಿಮಿಷಗಳಿಂದ ಅವಳು ನಿರಂತರವಾಗಿ IT ತಂಡ ಮತ್ತು ಹೆಡ್ ಆಫೀಸ್ ನಡುವೆ ಸಿಲುಕಿಕೊಂಡಿದ್ದಳು. ಅವಳ ದೃಷ್ಟಿ ನೀಲ್ ಮೇಲೆ ಬಿತ್ತು. ನೀನೇನ್ ಹೇಳಿದೆ? ಅವಳ ಧ್ವನಿ ಗಟ್ಟಿಯಾಗಿತ್ತು. ಆದರೆ ಅವಳ ಕಣ್ಣಿನಲ್ಲಿ ದಣಿವು ಸ್ಪಷ್ಟವಾಗಿ ಕಾಣುತ್ತಿತ್ತು. ಗಾರ್ಡ್ ತಕ್ಷಣ ಹೇಳಿದ, ಮೇಡಂ, ಇವನು ಕಸಾಯುವವನು, ಸುಳ್ಳು ಹೇಳ್ತಿದ್ದಾನೆ. ನೀಲ್ ತಲೆ ತಗ್ಗಿಸಿದ. ನಂತರ ನಿಧಾನವಾಗಿ ಹೇಳಿದ, ಮೇಡಂ, ಹಣ ಹೊರಗೆ ಎಲ್ಲೂ ಹೋಗಿಲ್ಲ. ಸಿಸ್ಟಮ್ ತಾನೇ ದಾರಿ ಬದಲಿಸಿದೆ. ಈಗ ಏನು ಮಾಡದಿದ್ರೆ ಮೂರು ಗಂಟೆಗಳ ನಂತರ ಆ ಹಣ ತಾನೇ ಅಳಿದು ಹೋಗುತ್ತದೆ. ಇದು ಕೇಳುತ್ತಿದ್ದಂತೆಯೇ ರಾಧಿಕಾಳ ಹೃದಯ ಥಕ್ಕೆಂದು ನಿಂತಂತಾಯಿತು. ನಿನ್ಗೆ ಹೇಗೆ ಗೊತ್ತು? ಅವಳು ಯೋಚಿಸದೆ ಕೇಳಿಬಿಟ್ಟಳು. ನೀಲ್ ಬ್ಯಾಂಕ್ ಗೋಡೆಯ ಕಡೆ ನೋಡಿದ. ನಿಮ್ಮ ಬ್ಯಾಕಪ್ ಸರ್ವರ್ನ ಫ್ಯಾನ್ ಪ್ರತಿ ಮೂವತ್ತು ಸೆಕೆಂಡಿಗೆ ಒಂದು ಬಾರಿ ನಿಂತು ಹೋಗುತ್ತಿದೆ.
ಲೋಡನ್ನು ಉದ್ದೇಶಪೂರ್ವಕವಾಗಿ ತಿರುಗಿಸಿದಾಗ ಮಾತ್ರ ಹೀಗೆ ಆಗುತ್ತದೆ. ಇದು ಕಳ್ಳತನವಲ್ಲ, ಇದೊಂದು ಟ್ರ್ಯಾಪ್. ಅವನ ಮಾತಿನಲ್ಲಿ ಸ್ವಲ್ಪನೂ ಗಾಬರಿ ಇರಲಿಲ್ಲ. ಆತ್ಮವಿಶ್ವಾಸದಲ್ಲಿ ಜೋರಾಗಿ ಇದೆಲ್ಲ ಅವನಿಗೆ ಹೊಸದಾಗಿರ್ಲಿಲ್ಲ ಎಂಬಂತೆ ಹೇಳುತ್ತಿದ್ದ. ರಾಧಿಕಾ ಒಂದು ಕ್ಷಣ ಯೋಚಿಸಿದಳು. ಒಳಗೆ I T head data flow ಅರ್ಥವಾಗುತ್ತಿಲ್ಲ ಅಂತ ಕೂಗುತ್ತಿದ್ದ. ಪೊಲೀಸರು ದಾರಿಯಲ್ಲಿದ್ದರು. ಮೀಡಿಯಾಗೆ ಸುದ್ದಿ ಹೋಗುವ ಹಂತದಲ್ಲಿತ್ತು. ಅವಳು ಗಾರ್ಡ್ನತ್ತ ನೋಡಿ ಹೇಳಿದಳು, ಇವನನ್ನು ಒಳಗೆ ಬಿಡಿ. ಗಾರ್ಡ್ ಅಚ್ಚರಿಯಾದ. ಮೇಡಮ್, ನಾನ್ ಹೇಳ್ತಿದ್ದೇನೆ, ಒಳಗೆ ಬಿಡಿ. ನೀಲ್ ಮೊದಲ ಬಾರಿಗೆ ಬ್ಯಾಂಕ್ ಒಳಗೆ ಕಾಲಿಟ್ಟ. ಏರ್ ಕಂಡೀಷನರ್ನ ತಣ್ಣಗಿನ ಗಾಳಿ ಅವನ ದೇಹವನ್ನು ನಡುಗಿಸಿತು. ನೆಲ ತುಂಬಾ ಮಿನುಗುತ್ತಿತ್ತು. ಅದರಲ್ಲಿ ತನ್ನ ಮಲಿನ ಮುಖ ಕಾಣಿಸಿ ಅವನಿಗೆ ಸಂಕೋಚವಾಯಿತು. ಜನರು ಅವನನ್ನು ಕಣ್ಣು ತಿರುಗಿ ನೋಡುತ್ತಿದ್ದರು. ಕೆಲವರು ಪಿಸುಗುಟ್ಟುತ್ತಿದ್ದರು, ಈ ಹುಡುಗ ಏನ್ ಮಾಡ್ತಾನೆ? ನೀಲ್ಗೆ ಅವರ ಮಾತಿನಿಂದ ಯಾವುದೇ ವ್ಯತ್ಯಾಸವಾಗಲಿಲ್ಲ. ರಾಧಿಕಾ ಅವನನ್ನು ನೇರವಾಗಿ I T ಫ್ಲೋರ್ಗೆ ಕರೆದುಕೊಂಡು ಹೋದಳು. ಅಲ್ಲಿ ಐದು ಜನ ಐದು ಲ್ಯಾಪ್ಟಾಪ್ಗಳು ಮತ್ತು ದೊಡ್ಡ ಸ್ಕ್ರೀನ್ ಎದುರು ನಿಂತಿದ್ದರು. ಸ್ಕ್ರೀನ್ ಮೇಲೆ ಕೆಂಪು ರೇಖೆಗಳು ಮತ್ತು ಸಂಖ್ಯೆಗಳು ಓಡುತ್ತಿದ್ದವು. I T head ಕೋಪದಿಂದ ಹೇಳಿದ, ಮೇಡಮ್, ಇದು ಆಟವಲ್ಲ, ನಮ್ಮ ಬಳಿ ಸಮಯ ಇಲ್ಲ. ನೀಲ್ ಸ್ಕ್ರೀನ್ ಕಡೆ ನೋಡಿ ತಕ್ಷಣ ಹೇಳಿದ, ನೀವು ತಪ್ಪು ಲಾಕ್ ನೋಡ್ತಿದ್ದೀರಾ, ನಿಜವಾದ ದಾರಿ ಮರೆಮಾಚಲಾಗಿದೆ. ಕೊಠಡಿಯಲ್ಲಿ ಮೌನ ಆವರಿಸಿತು. ಈ ಹುಡುಗ ನಮ್ಗೆ ಕಲಿಸೋನಂತೆ, ಯಾರೋ ವ್ಯಂಗ್ಯ ಮಾಡಿದರು. ನೀಲ್ ಮುಂದೆ ಹೋಗಿ ಸ್ಕ್ರೀನ್ನ ಮೂಲೆಯಲ್ಲಿ ಕಾಣುತ್ತಿದ್ದ ಚಿಕ್ಕ ಟೈಮ್ ಸ್ಟ್ಯಾಂಪ್ನತ್ತ ಗಮನ ಹರಿಸಿದ. ಇದನ್ನ ನೋಡಿ, ಪ್ರತಿ ಟ್ರಾನ್ಸಾಕ್ಷನ್ಗೂ ಒಂದು ಸೆಕೆಂಡ್ ಮುಂಚೆ ಸಮಯ ಹಿಂದಕ್ಕೆ ಹೋಗುತ್ತಿದೆ. ಇದು ಮ್ಯಾನ್ಯುವಲ್ ಆಗಲು ಸಾಧ್ಯವೇ ಇಲ್ಲ. I T head ವಾಲಿ ನೋಡಿ ಅವನ ಮುಖ ಬದಲಾಯಿತು. ಇದು ಇದು ಅಸಾಧ್ಯ. ನೀಲ್ ಮೊದಲ ಬಾರಿಗೆ ತಲೆ ಎತ್ತಿ ಎಲ್ಲರನ್ನೂ ನೋಡಿದ. ಅಸಾಧ್ಯ ಅಲ್ಲ ಸರ್, ಇದನ್ನು ಮಾಡಿದವನು ಹಣ ಕದ್ದಿಲ್ಲ. ಅವನು ಬ್ಯಾಂಕನ್ನೇ ತನ್ನೊಡನೆ ಹೋರಾಡುವಂತೆ ಮಾಡಿದ್ದಾನೆ. ರಾಧಿಕಾಳ ಧ್ವನಿ ಕಂಪಿಸಿತು. ಹಾಗಾದ್ರೆ ಹಣ ಮರಳಿ ಬರ್ಬೋದಾ? ನೀಲ್ ಸಣ್ಣ ಉಸಿರು ಬಿಟ್ಟ. ಬರ್ಬೋದು, ಆದ್ರೆ ತಡವಾದ್ರೆ ಇಲ್ಲ. ಗಡಿಯಾರದ ಟಿಕ್ ಟಿಕ್ ಜೋರಾಗಿ ಕೇಳಿಸಿತು. ಅದೇ ಕ್ಷಣದಲ್ಲಿ ನೀಲ್ ಹೇಳಿದ, ನನಗೆ ಒಂದು ಕಂಪ್ಯೂಟರ್ ಬೇಕು. ಇಂಟರ್ನೆಟ್ ಕನೆಕ್ಷನ್ ಬೇಡ, ಕೇವಲ ಲೋಕಲ್ ಆಕ್ಸೆಸ್. ಕೊಠಡಿಯಲ್ಲಿ ಯಾರೂ ಮಾತನಾಡಲಿಲ್ಲ. ಬ್ಯಾಂಕ್ನ ಅತಿದೊಡ್ಡ ಸಂಕಷ್ಟದಲ್ಲಿ ಮೊದಲ ಬಾರಿಗೆ ಎಲ್ಲರ ಕಣ್ಣುಗಳು ಒಂದು ಕಸ ಆಯುವ ಹುಡುಗನ ಮೇಲೆ ನೆಟ್ಟಿದ್ದವು. ಮತ್ತು ನೀಲ್ ನಿರ್ಧರಿಸಿದ್ದ, ಇನ್ನು ಹಿಂದಕ್ಕೆ ಸರಿಯುವ ಪ್ರಶ್ನೆಯೇ ಇಲ್ಲ. ಕೊಠಡಿಯಲ್ಲಿ ವಿಚಿತ್ರ ಮೌನ. ಏರ್ ಕಂಡೀಷನರ್ನ ತಣ್ಣಗಿನ ಗಾಳಿ ಓಡುತ್ತಿದ್ದರೂ ಯಾರಿಗೂ ಚಳಿ ಅನುಭವವಾಗುತ್ತಿರಲಿಲ್ಲ. ಎಲ್ಲರ ದೃಷ್ಟಿ ನೀಲ್ ಮೇಲಿತ್ತು. ಅವನು ಕುರ್ಚಿಯಲ್ಲಿ ಕುಳಿತಿರ್ಲಿಲ್ಲ, ನಿಂತಿದ್ದ. ಕುಳಿತುಕೊಳ್ಳೋದು ಅವನಿಗೆ ಅನಗತ್ಯವೆಂಬಂತಿತ್ತು. I T head ಹಿಂಜರಿದು ಒಂದು ಸಿಸ್ಟಮ್ ಅವನ ಕಡೆ ತಿರುಗಿಸಿದ. ಇದು ಲೋಕಲ್ ಮಿಷನ್, ನೆಟ್ವರ್ಕ್ನಿಂದ ಕಡಿತಗೊಂಡಿದೆ. ಏನಾದರೂ ತಪ್ಪಾದ್ರೂ ಹೆಚ್ಚಿನ ಹಾನಿ ಆಗೋದಿಲ್ಲ. ನೀಲ್ ಮಧ್ಯದಲ್ಲಿ ಹೇಳಿದ, ಹಾನಿಯಾಗಬೇಕಾದದ್ದು ಈಗಾಗಲೇ ಆಗಿದೆ. ಅವನು ಕೀಬೋರ್ಡ್ ಅನ್ನು ಹಳೆಯ ಸ್ನೇಹಿತನಂತೆ ಸ್ಪರ್ಶಿಸಿದ. ಬೆರಳುಗಳು ಮಸಿದಿದ್ದರೂ ಚಲನೆಯಲ್ಲೇ ಯಾವುದೇ ಸಂಕುಚ ಇರಲಿಲ್ಲ. ಸ್ಕ್ರೀನ್ ಮೇಲೆ ಕಪ್ಪು ವಿಂಡೋ ತೆರೆಯಿತು. ರಾಧಿಕಾ ಗಡಿಯಾರ ನೋಡಿದಳು. ನೀಲ್, ನಮಗೆ ಹೆಚ್ಚು ಸಮಯ ಇಲ್ಲ. ನೀಲ್ ತಲೆ ಅಲುಗಿಸಿದ.
ನನಗೆ ಗೊತ್ತು. ಅವನು ಟೈಪ್ ಮಾಡಲು ಆರಂಭಿಸಿದ. ಯಾವುದೇ ಆತುರವಿಲ್ಲ, ಯಾವುದೇ ಪ್ರದರ್ಶನವಿಲ್ಲ. ಪ್ರತಿ ಕಮಾಂಡ್ ಯೋಚಿಸಿ ಹಾಕುವಂತೆ ಇತ್ತು. ಅವನು ಇದನ್ನೆಲ್ಲ ಮೊದಲೇ ಮಾಡಿದವನಂತೆ ಕಾಣುತ್ತಿತ್ತು. IT ತಂಡ ಸ್ಕ್ರೀನ್ ಮೇಲೆ ಮೂಡುತ್ತಿದ್ದ ಟೆಕ್ಸ್ಟ್ ಓದಲು ಪ್ರಯತ್ನಿಸ್ತಿತ್ತು, ಆದರೆ ಅದವರ ಅರ್ಥಕ್ಕೆ ಮೀರಿತ್ತು. ಒಬ್ಬ ಇಂಜಿನಿಯರ್ ನಿಧಾನವಾಗಿ ಹೇಳಿದ, ಇದು ಸಿಸ್ಟಮ್ ಒಳಗಿನ ದಾರಿ. ಈ ಆಕ್ಸೆಸ್ ನಮ್ಮ ಬಳಿ ಕೂಡ ಇಲ್ಲ. ನೀಲ್ ಶಾಂತವಾಗಿ ಹೇಳಿದ, ಇಲ್ಲ. ಅವನು ಮುಂದಿನ ಸಾಲು ಟೈಪ್ ಮಾಡಿದ. ಅಚಾನಕ್ ಸ್ಕ್ರೀನ್ ಮೇಲೆ ಒಂದು ಮ್ಯಾಪ್ ತೆರೆಯಿತು. ಅದು ಯಾವುದೇ ಬ್ಯಾಂಕ್ ಖಾತೆಯಲ್ಲ, ಅದು ಡೇಟಾ ಹರಿವಿನ ನಕ್ಷೆ. ಅಲ್ಲಲ್ಲಿ ಬಾಣಗಳು, ತಿರುಗುವ ದಾರಿಗಳು, ಮುಚ್ಚಿದ ಮಾರ್ಗಗಳು. ನೀಲ್ ಒಂದು ಸ್ಥಳದ ಮೇಲೆ ಬೆರಳಿಟ್ಟ. ಇಲ್ಲೇ ಹಣ ಸಿಕ್ಕಿ ಹಾಕಿಕೊಂಡಿದೆ, ಆದರೆ ಇಲ್ಲಿ ಯಾವುದೇ ಅಕೌಂಟ್ ಇಲ್ಲ. I T head ಹೇಳಿದರು. ನೀಲ್ ಅವನತ್ತ ನೋಡಿ ಹೇಳಿದರು, ಯಾಕಂದ್ರೆ ಇದು ಅಕೌಂಟ್ ಅಲ್ಲ, ಇದು ಖಾಲಿ ಕೊಠಡಿ. ಸಿಸ್ಟಮ್ ತಾನೇ ನಿರ್ಮಿಸಿದೆ. ರಾಧಿಕಾಳ ಕಣ್ಣುಗಳು ವಿಸ್ತಾರವಾದವು. ಸಿಸ್ಟಮ್? ಹೌದು, ನೀಲ್ ಹೇಳಿದ. ಯಾರಾದರೂ ಸಿಸ್ಟಮ್ ಒಳಗೆ ತಲುಪಲು ಪ್ರಯತ್ನಿಸಿದಾಗ ಹಳೆಯ ಕೋರ್ ಒಂದು ನಕಲಿ ದಾರಿಯನ್ನ ನಿರ್ಮಿಸುತ್ತದೆ. ಹಣ ಅದರಲ್ಲಿ ಹೋಗುತ್ತದೆ. ಹೊರಗಿನಿಂದ ನೋಡಿದ್ರೆ ಕಳ್ಳತನದಂತೆ ಕಾಣುತ್ತದೆ, ಆದರೆ ನಿಜವಾಗಿ ಸಿಸ್ಟಮ್ ತಾನೇ ಹಣವನ್ನ ಮರೆಮಾಚುತ್ತದೆ. ಕೊಠಡಿಯಲ್ಲಿ ಯಾರೂ ಉಸಿರು ಬಿಡಲಿಲ್ಲ. I T head ನಿಧಾನವಾದ ಧ್ವನಿಯಲ್ಲಿ ಹೇಳಿದರು, ಆದರೆ ಇಂತಹ ಫೀಚರ್ ಎಲ್ಲೂ ಡಾಕ್ಯುಮೆಂಟ್ ಮಾಡಿಲ್ಲ. I T head ಹೇಳಿದರು. ನೀಲ್ ಸಣ್ಣದಾಗಿ ನಕ್ಕ. ಇದು ಫೀಚರ್ ಅಲ್ಲ, ಇದು ಯಂತ್ರದ ಭಯ. ಅವನು ಮುಂದಿನ ಕಮಾಂಡ್ ಹಾಕಿದ. ಸ್ಕ್ರೀನ್ ಮೇಲೆ ಕೆಂಪು ಎಚ್ಚರಿಕೆ ಮಿಂಚಿತು. Warning, data collapse in seventeen minutes. ರಾಧಿಕಾಳ ಕೈಗಳು ಕಂಪಿಸಿದವು. ಅದಕ್ಕೆ ಅರ್ಥ? ನೀಲ್ ಹೇಳಿದ. ಈ ಕೊಠಡಿ ಕುಸಿದರೆ ಹಣ ಯಾರಿಗೂ ಉಳಿಯೋದಿಲ್ಲ. ಕಳ್ಳನಿಗೂ ಸಿಗಲ್ಲ, ಬ್ಯಾಂಕ್ಗೂ ಉಳಿಯಲ್ಲ. I T ತಂಡದಲ್ಲಿ ಗೊಂದಲ ಉಂಟಾಯಿತು. ಹಾಗಾದ್ರೆ ಬೇಗ ಮಾಡು, ಯಾರೋ ಕೂಗಿದರು. ನೀಲ್ ಮೊದಲ ಬಾರಿಗೆ ಕೋಪದಿಂದ ತಲೆ ಎತ್ತಿದ. ಬೇಗ ಅಲ್ಲ, ಸರಿಯಾಗಿ. ಅವನು ಕಣ್ಣು ಮುಚ್ಚಿದ. ಕೆಲ ಸೆಕೆಂಡುಗಳ ಕಾಲ ಮನಸ್ಸಿನಲ್ಲಿ ಏನೋ ಜೋಡಿಸುತ್ತಿರುವಂತೆ. ಅವನಿಗೆ ಹಳೆಯ ಮೊಬೈಲ್ ನೆನಪಾಯಿತು. ತಾಯಿಯ ಧ್ವನಿ, ಸಂಖ್ಯೆಗಳ ನಡುವಿನ ಪ್ಯಾಟರ್ನ್. ವಸ್ತುಗಳು ನೇರವಾಗಿ ಸಾಗೋದಿಲ್ಲ, ಅವು ತಿರುಗಿ ಬರುತ್ತವೆ. ನೀಲ್ ಟೈಪ್ ಮಾಡಿದ. ಸ್ಕ್ರೀನ್ ಮೇಲೆ ಒಂದು ಹೊಸ ಬಾಗಿಲು ತೆರೆಯಿತು. I T head ಗುಣುಗಿದ. ಇದು ಇದು ರಿವರ್ಸ್ ಟ್ರ್ಯಾಕ್. ನೀಲ್ ಹೇಳಿದ. ಹೌದು, ಈಗ ಹಣ ಅದೇ ದಾರಿಯಲ್ಲಿ ಹಿಂತಿರುಗುತ್ತದೆ. ಯಾವ ದಾರಿಯಿಂದ ಭಯ ಹುಟ್ಟಿತ್ತೋ ಅದೇ ದಾರಿಯಲ್ಲಿ. ರಾಧಿಕಾ ಗಡಿಯಾರ ನೋಡಿದಳು. ಹದಿಮೂರು ನಿಮಿಷ ಉಳಿದಿತ್ತು. ನೀಲ್ನ ಬೆರಳುಗಳು ಮತ್ತೆ ಚಲಿಸಲಾರಂಭಿಸಿದವು. ಅದೇ ಸಮಯದಲ್ಲಿ ಬ್ಯಾಂಕ್ ಗೇಟ್ ಹೊರಗೆ ಮೀಡಿಯಾದ ಮೊದಲ ವ್ಯಾನ್ ಬಂದು ನಿಂತಿತು. ಗಾಜಿನ ಬಾಗಿಲುಗಳ ಆಚೆ ಕ್ಯಾಮೆರಾಗಳು ಮಿಂಚಲಾರಂಭಿಸಿದವು. ಮೀಡಿಯಾಗೆ ಒಂದು ಸೂಚನೆ ಸಾಕಾಗಿತ್ತು. ಒಳಗೆ I T ಫ್ಲೋರ್ನಲ್ಲಿ ಒತ್ತಡ ಎಷ್ಟು ದಟ್ಟವಾಗಿತ್ತು ಎಂದರೆ ಗಾಳಿ ಕೂಡ ಭಾರವಾಗಿರುವಂತಿತ್ತು. ರಾಧಿಕಾ ನಿಧಾನವಾಗಿ ಹೇಳಿದಳು, ಇದು ತಪ್ಪು ದಿಕ್ಕಿಗೆ ಹೋದ್ರೆ ಸಿಸ್ಟಮ್ ಸದಾಕಾಲ ಲಾಕ್ ಆಗ್ಬೋದು. ನೀಲ್ ಸ್ಕ್ರೀನ್ನಿಂದ ದೃಷ್ಟಿ ತೆಗೆದಿಲ್ಲ. ಅದು ಈಗಾಗಲೇ ಲಾಕ್ ಆಗಿದೆ ಮೇಡಮ್. ವ್ಯತ್ಯಾಸ ಅಂದ್ರೆ ಈಗ ಅದು ಮೌನವಾಗಿದೆ. ಅವನು ಒಂದು ಗ್ರಾಫ್ ತೆರೆದ. ನೀಲಿ ಮತ್ತು ಕೆಂಪು ರೇಖೆಗಳು ಒಂದನ್ನೊಂದು ಹಿಂಬಾಲಿಸುತ್ತಿದ್ದವು. ಮಧ್ಯದಲ್ಲಿ ಒಂದು ಸ್ಥಳದಲ್ಲಿ ರೇಖೆಗಳು ಮುರಿಯುತ್ತಿದ್ದವು.
ಇಲ್ಲೇ ಹಣ ಹೊರಗೆ ಹೋದಂತೆ ತೋರಿಸಲಾಗಿದೆ, ನೀಲ್ ಹೇಳಿದ. ಆದರೆ ಖಂಡಿತವಾಗಿ ಇಲ್ಲಿಂದಲೇ ಅದನ್ನು ಹಿಂದಿರುಗಿಸಬಹುದು. I T head ಕುರ್ಚಿ ಎಳೆದು ಪಕ್ಕದಲ್ಲಿ ಕೂತರು. ನೀನು ಇವೆಲ್ಲವನ್ನು ಹೇಗೆ ತಿಳಿದಿದ್ಯಾ? ನೀಲ್ ಮೊದಲ ಬಾರಿಗೆ ಸತ್ಯ ಹೇಳಿದ. ನಾನು ಯಂತ್ರಗಳ ಪಕ್ಕದಲ್ಲೇ ಬೆಳೆದಿದ್ದೇನೆ. ಅಮ್ಮ ಬದುಕಿದ್ದಾಗ ಇಲ್ಲಿ ರಾತ್ರಿ ಶಿಫ್ಟ್ನಲ್ಲಿ ಕ್ಲೀನಿಂಗ್ ಮಾಡ್ತಿದ್ರು. ನಾನು ಹೊರಗೆ ಕುಳಿತುಕೊಳ್ಳುತ್ತಿದ್ದೆ. ಸರ್ವರ್ ರೂಮ್ನ ಶಬ್ದಗಳು ನನಗೆ ಮಾತಿನಂತೆ ಕೇಳಿಸುತ್ತಿದ್ದವು. ಯಾರೂ ಮಾತನಾಡಲಿಲ್ಲ. ನೀಲ್ ಮುಂದಿನ ಕಮಾಂಡ್ ಹಾಕಿದ. ಸ್ಕ್ರೀನ್ ಮೇಲೆ ಹೊಸ ಸಂದೇಶ ಮೂಡಿತು, ಆಥೊರೈಸೇಷನ್ ರಿಕ್ವೈರ್ಡ್. ರಾಧಿಕಾ ನಿಟ್ಟುಸಿರು ಬಿಟ್ಟಳು. ಸರಿ, ಇದು ಸಾಮಾನ್ಯ. ನಮ್ಮಲ್ಲಿ ಮಲ್ಟಿ ಲೆವೆಲ್ ಆಥರೈಸೇಷನ್ ಇದೆ. ನೀಲ್ ತಲೆ ಅಲುಗಿಸಿದ. ಇಲ್ಲ ಮೇಡಮ್, ಇದು ಸಾಮಾನ್ಯದ್ದಲ್ಲ. ಯಾಕೆ? ಯಾಕಂದ್ರೆ ಈ ಆಥೊರೈಸೇಷನ್ ಸಿಸ್ಟಮ್ನಿಂದ ಬಂದಿಲ್ಲ, ಹಣೆ ಮರೆ ಮಾಡಿರುವ ಆ ಖಾಲಿ ಕೊಠಡಿಯಿಂದ ಬಂದಿದೆ. I T head ಮುಖ ಗಟ್ಟಿಯಾದ. ಅಂದ್ರೆ ಸಿಸ್ಟಮ್ ತಾನೇ ನಿರ್ಧರಿಸ್ತಿದೆ ಯಾರ ಮೇಲೆ ನಂಬಿಕೆ ಇಡಬೇಕು? ನೀಲ್ ನಿಧಾನವಾಗಿ ಹೇಳಿದ. ಹೌದು, ಮತ್ತು ಅದಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ಕೊಠಡಿಯಲ್ಲಿ ವಿಚಿತ್ರ ಮೌನ ಆವರಿಸಿತು. ರಾಧಿಕಾ ಆಳವಾದ ಉಸಿರು ತೆಗೆದುಕೊಂಡಳು. ಹಾಗಾದ್ರೆ ಈಗ ಏನ್ ಮಾಡೋದು? ನೀಲ್ ತನ್ನ ಜೇಬಿನಿಂದ ಮಡಚಿದ ಕಾಗದ ತೆಗೆದ. ಅದರ ಮೇಲೆ ವಕ್ರವಾದ ಗುರುತುಗಳು ಇದ್ದವು. ಈಗ ನಾವು ಸಿಸ್ಟಮ್ಗೆ ನೆನಪಿಸಬೇಕು, ಇದು ಯಾರಿಗಾಗಿ ನಿರ್ಮಿಸಲಾಯಿತು ಅಂತ. ಅವನು ಒಂದು ಕೋಡ್ ಹಾಕಿದ. ಅದು ಪಾಸ್ವರ್ಡ್ ಅಲ್ಲ, ಅದು ಸಮಯ, ಮೊತ್ತ ಮತ್ತು ಕ್ರಮದ ಸಂಯೋಜನೆ. ಬ್ಯಾಂಕ್ ಪ್ರತಿದಿನ ಸಣ್ಣ ಖಾತೆಗಳಿಗೆ ಆದ್ಯತೆ ನೀಡುವ ಅದೇ ಕ್ರಮ. ಸ್ಕ್ರೀನ್ ಮೇಲೆ ಅಚಾನಕ್ ಸಾವಿರಾರು ಸಣ್ಣ ಟ್ರಾನ್ಸಾಕ್ಷನ್ಗಳು ಮಿಂಚಿದವು. ಹತ್ತು, ಐವತ್ತು, ಇನ್ನೂರು. I T ತಂಡ ಬೆಚ್ಚಿ ಬಿದ್ದಿತು. ಇದೇನ್ ಮಾಡ್ತಿದ್ಯಾ? ಇದರಿಂದ ಸಿಸ್ಟಮ್ ಇನ್ನೂ ಸ್ಲೋ ಆಗುತ್ತೆ, ನೀಲ್ ಶಾಂತವಾಗಿ ಹೇಳಿದ. ಇಲ್ಲ, ಇದರಿಂದ ಸಿಸ್ಟಮ್ಗೆ ನಂಬಿಕೆ ಬರುತ್ತದೆ. ರಾಧಿಕಾ ಆಶ್ಚರ್ಯದಿಂದ ಕೇಳಿದಳು, ನಂಬಿಕೆ? ಹೌದು, ನೀಲ್ ಹೇಳಿದ. ಯಂತ್ರಗಳು ಶಕ್ತಿಯಿಂದ ಅಲ್ಲ, ಪ್ಯಾಟರ್ನ್ನಿಂದ ಓಡುತ್ತವೆ. ಅತ್ಯಂತ ಸತ್ಯವಾದ ಪ್ಯಾಟರ್ನ್ ಸಣ್ಣ ಜನರ ಹಣ. ಸ್ಕ್ರೀನ್ ಮೇಲೆ ಎಚ್ಚರಿಕೆ ಬದಲಾಗತೊಡಗಿತು. Trust index rising. I T head ಕಣ್ಣು ಒರೆಸಿಕೊಂಡ. ಈ ಮೀಟರ್ ನಾನು ಹಿಂದೆ ಎಂದಿಗೂ ನೋಡಿಲ್ಲ, ನೀಲ್ ಹೇಳಿದ. ಯಾಕಂದ್ರೆ ನೀವೆಂದಿಗೂ ಸಿಸ್ಟಮ್ನಿಂದ ಕೇಳಿಲ್ಲ ಅದಕ್ಕೆ ಏನು ಬೇಕು ಅಂತ. ಗಡಿಯಾರ ನೋಡಲಾಯಿತು. ಏಳು ನಿಮಿಷ ಉಳಿದಿತ್ತು. ನೀಲ್ನ ಬೆರಳುಗಳು ಇನ್ನೂ ವೇಗವಾಗಿ ಚಲಿಸುತ್ತಿದ್ದವು. ಅದೇ ಕ್ಷಣದಲ್ಲಿ ಬ್ಯಾಂಕ್ನ ಮುಖ್ಯ ಸರ್ವರ್ನಿಂದ ನಿಧಾನವಾದ ಬೀಪ್ ಶಬ್ದ ಕೇಳಿತು. ನಿದ್ರಿಸುತ್ತಿದ್ದ ಮೆದುಳು ಎಚ್ಚರಗೊಂಡಂತೆ. ಎಲ್ಲರೂ ಅರ್ಥ ಮಾಡಿಕೊಂಡರು, ವಾಪಸ್ಸು ಆರಂಭವಾಗಿತ್ತು. ಆ ಬೀಪ್ ಸಣ್ಣ ಶಬ್ದ, ಆದರೆ ಪರಿಣಾಮ ದೊಡ್ಡದು. I T ಫ್ಲೋರ್ನಲ್ಲಿ ನಿಂತ ಪ್ರತಿಯೊಬ್ಬರ ಬೆನ್ನು ನೇರವಾಯಿತು. ಸ್ಕ್ರೀನ್ ಮೇಲೆ ಚದುರಿದ್ದ ಬಾಣಗಳು ಈಗ ಒಂದೇ ದಿಕ್ಕಿಗೆ ತಿರುಗತೊಡಗಿದವು.
ತಪ್ಪಿ ಹೋದ ನದಿ ತನ್ನ ಹಳೆಯ ದಾರಿಯನ್ನು ಗುರುತಿಸಿದಂತೆ. I T head ತಡಬಡಿಸಿ ಹೇಳಿದರು, ಡೇಟಾ ಫ್ಲೋ ರಿವರ್ಸ್ ಆಗುತ್ತಿದೆ. ರಾಧಿಕಾಳ ಕಣ್ಣುಗಳು ಸ್ಕ್ರೀನ್ನಿಂದ ಕದಲಲಿಲ್ಲ. ಅಂದ್ರೆ? ನೀಲ್ ನಿಲ್ಲದೆ ಉತ್ತರಿಸಿದ. ಅಂದ್ರೆ ಹಣ ಹಿಂತಿರುಗುತ್ತಿದೆ, ಆದರೆ ಪ್ರಯಾಣ ಇನ್ನೂ ಪೂರ್ಣವಾಗಿಲ್ಲ. ಸ್ಕ್ರೀನ್ ಮೇಲೆ ಸಂಖ್ಯೆಗಳು ಓಡಲಾರಂಭಿಸಿದವು. ಹತ್ತು ಕೋಟಿ, ಇಪ್ಪತ್ತೈದು ಕೋಟಿ, ಅರವತ್ತೆಂಟು ಕೋಟಿ. ಕೊಠಡಿಯಲ್ಲಿ ಯಾರೂ ಸರಿಯಾಗಿ ಉಸಿರಾಡುತ್ತಿರಲಿಲ್ಲ. ಆದರೆ ಅಷ್ಟರಲ್ಲಿ ಒಂದು ಜೋರಾದ ಬೀಪ್ ಶಬ್ದ ಕೇಳಿತು. ಸ್ಕ್ರೀನ್ ಕೆಂಪಾಯಿತು. System conflict detected. I T head ಎದ್ದು ಬಿಟ್ಟರು. ಇದೀಗ ಏನು? ನೀಲ್ ನಿಂತು ಬಿಟ್ಟ. ಮೊದಲ ಬಾರಿಗೆ ಅವನ ಬೆರಳುಗಳು ನಿಂತವು. ಇದನ್ನು ಮಾಡಿದವನು ಈಗ ತಿಳಿದುಕೊಂಡಿದ್ದಾನೆ, ನೀಲ್ ಹೇಳಿದ. ಯಾರು? ರಾಧಿಕಾ ಕೇಳಿದಳು. ನೀಲ್ ತಲೆ ತಗ್ಗಿಸಿದ. ಹೊರಗಿನವರಲ್ಲ, ಒಳಗಿನವನು. ಕೊಠಡಿಯಲ್ಲಿ ಚಲನವಲನ ಶುರುವಾಯಿತು. ಎಲ್ಲರೂ ಒಬ್ಬರನ್ನೊಬ್ಬರು ನೋಡತೊಡಗಿದರು. ಸ್ಕ್ರೀನ್ ಮೇಲೆ ಹೊಸ ಲಾಗ್ ತೆರೆದಿತು. ಒಂದೇ ಯೂಸರ್ ಐಡಿ, ಒಂದೇ ಮೆಷಿನ್. I T head ಮುಖ ಬಿಳಿಯಾಗಿತ್ತು. ಇದು ನಮ್ಮದೇ ನೆಟ್ವರ್ಕ್ನಿಂದ, ನೀಲ್ ನಿಧಾನವಾಗಿ ಹೇಳಿದ. ಕಳ್ಳತನ ಹೊರಗಿಂದ ಆಗಿಲ್ಲ, ದಾರಿ ಒಳಗಿಂದ ತೆರೆದಿತ್ತು. ಗಡಿಯಾರ ನೋಡಲಾಯಿತು. ಇನ್ನೂ ನಾಲ್ಕು ನಿಮಿಷ ಮಾತ್ರ ಉಳಿದಿತ್ತು. ರಾಧಿಕಾ ಅವನನ್ನ ಹಿಡಿದುಕೊಂಡು ಕೇಳಿದಳು, ನೀಲ್, ಇದನ್ನು ನಿಲ್ಲಿಸಬಹುದಾ? ನೀಲ್ ಉತ್ತರಿಸುವ ಮೊದಲು ಆಳವಾದ ಉಸಿರು ತೆಗೆದುಕೊಂಡ. ಹೌದು, ಆದರೆ ಅದಕ್ಕಾಗಿ ಸಿಸ್ಟಮ್ ಸಂಪೂರ್ಣವಾಗಿ ಬಂದ್ ಮಾಡಬೇಕು. ಮೂವತ್ತು ಸೆಕೆಂಡುಗಳ ಕಾಲ ಕೊಠಡಿಯಲ್ಲಿ ಗದ್ದಲ ಉಂಟಾಯಿತು. ಏನು? ಇದು ಅಸಾಧ್ಯ. ಪೂರ್ಣ ಬ್ಯಾಂಕ್ ಸ್ಥಗಿತವಾಗುತ್ತದೆ. ನೀಲ್ ಮೊದಲ ಬಾರಿಗೆ ಎಲ್ಲರನ್ನೂ ನೇರವಾಗಿ ನೋಡಿದ. ಹೀಗೆ ಮಾಡದಿದ್ದರೆ ಹಣ ಮಧ್ಯದಲ್ಲೇ ಸಿಕ್ಕಿ ಹಾಕಿಕೊಳ್ಳುತ್ತದೆ. ರಾಧಿಕಾ ಒಂದು ಕ್ಷಣ ಕಣ್ಣು ಮುಚ್ಚಿದಳು. ಮತ್ತೆ ಹೇಳಿದಳು, ಮಾಡಿ. I T head ಬೆಚ್ಚಿಬಿದ್ದು ಅವಳ ಕಡೆ ನೋಡಿದರು. ಮೇಡಂ, ನಾನು ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ. ನೀಲ್ ಕೊನೆಯ ಕಮಾಂಡ್ ಸಿದ್ಧಪಡಿಸಿದ. ಅವನ ಬೆರಳುಗಳು ಸ್ವಲ್ಪ ಕಂಪಿಸುತ್ತಿದ್ದವು, ಆದರೆ ಅವನ ಮನಸ್ಸು ಸ್ಪಷ್ಟವಾಗಿತ್ತು. ಅವನಿಗೆ ಅಮ್ಮನ ಧ್ವನಿ ನೆನಪಾಯಿತು. ಭಯ ಬಂದರೂ ಸರಿಯಾದ ಕೆಲಸ ಬಿಡಬೇಡ. ಅವನು ಎಂಟರ್ ಒತ್ತಿದ. ಪೂರ್ಣ ಬ್ಯಾಂಕ್ನ ದೀಪಗಳು ಒಂದೇ ಕ್ಷಣದಲ್ಲಿ ನಂದಿದವು. ಕಂಪ್ಯೂಟರ್ಗಳು, ಎಟಿಎಂಗಳು ಎಲ್ಲವೂ. ಹೊರಗೆ ಮೀಡಿಯಾ ಕೂಗಿತು, ಬ್ಯಾಂಕ್ ಬಂದಾಯಿತು, ಹಣ ಮುಳುಗಿತು. ಒಳಗೆ ಗಾಢ ಕತ್ತಲೆ. ಮತ್ತೆ ಒಂದು ಸೆಕೆಂಡ್, ಎರಡು ಸೆಕೆಂಡ್, ಮೂರನೇ ಸೆಕೆಂಡಿನಲ್ಲಿ ಒಂದು ಹಸಿರು ಬೆಳಕು ಬೆಳಗಿತು. ಮತ್ತೆ ಸಂಪೂರ್ಣ ಸ್ಕ್ರೀನ್ ಆನ್ ಆಯಿತು. ಸಿಸ್ಟಮ್ ಮರಳಿ ಜೀವಂತವಾಯಿತು. ಈ ಬಾರಿ ಹಣದ ಸಂಖ್ಯೆಗಳು ಒಂದೊಂದಾಗಿ ಸರಿಯಾದ ಖಾತೆಗೆ ಮರಳತೊಡಗಿದವು. ನೂರು ಕೋಟಿ, ಇನ್ನೂರ ಐವತ್ತು ಕೋಟಿ, ನಾಲ್ನೂರು ಕೋಟಿ, ಐನೂರು ಕೋಟಿ. I T head ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಆಯಿತು, ಕೊನೆಯ ಸಂಖ್ಯೆ ನಿಂತಿತು. ಐನೂರು ಕೋಟಿ ರೀಕನ್ಸೈಲ್ಡ್. ಕೊಠಡಿಯಲ್ಲಿ ಚಪ್ಪಾಳೆ ಇಲ್ಲ, ಯಾರೂ ಕೂಗಲಿಲ್ಲ. ಎಲ್ಲರೂ ನೀಲ್ನತ್ತ ನೋಡುತ್ತಿದ್ದರು. ಅವನು ಕುರ್ಚಿಯಿಂದ ಕೆಳಗೆ ಇಳಿದ. ದಣಿದ ನಿಶ್ಶಬ್ದ. ಬ್ಯಾಂಕ್ನ ಹಣ ಮರಳಿ ಬಂದಿದೆ. ಈಗ ಪ್ರಶ್ನೆ ಒಂದೇ, ಈ ಕಳ್ಳತನ ಯಾರು ಮಾಡಿದ್ರು? ಮತ್ತು ನೀಲ್ ನಿಜವಾಗಿಯೂ ಯಾರು? ಕೊಠಡಿಯಲ್ಲಿ ಮೌನ. ಆದರೆ ಇದು ಭಯದ ಮೌನ ಅಲ್ಲ.
ಇದು ಆ ಕ್ಷಣದ ಮೌನ, ಮನುಷ್ಯನು ಅರ್ಥ ಮಾಡಿಕೊಳ್ಳುವಾಗ ಆಗುವ ಮೌನ. ಇನ್ನು ಕತೆ ಬದಲಾಗಲಿದೆ. ಸ್ಕ್ರೀನ್ ಮೇಲೆ ಹಸಿರು ರೇಖೆಗಳು ಸ್ಥಿರವಾಗಿದ್ದವು. ಐನೂರು ಕೋಟಿ ಸಂಪೂರ್ಣವಾಗಿ ಬ್ಯಾಂಕ್ ಖಾತೆಗಳಿಗೆ ಮರಳಿತ್ತು. ಸಿಸ್ಟಮ್ ನಾರ್ಮಲ್ ಅಂತ ತೋರಿಸ್ತಿತ್ತು. ಆದರೆ ಜನರ ಮುಖಗಳು ಇನ್ನೂ ಜಡವಾಗಿದ್ದವು. ರಾಧಿಕಾ ನಿಧಾನವಾಗಿ ಹೇಳಿದಳು, ನೀಲ್, ನೀನು ಬ್ಯಾಂಕನ್ನು ಉಳಿಸಿದ್ದೀಯಾ? ನೀಲ್ ಯಾವುದೇ ಉತ್ತರ ನೀಡಲಿಲ್ಲ. ಅವನು ಸ್ಕ್ರೀನನ್ನು ನೋಡುತ್ತಲೇ ಇದ್ದನು, ಇನ್ನೇನನ್ನು ಹುಡುಕುತ್ತಿರುವಂತೆ. I T head ನಿಟ್ಟುಸಿರು ಬಿಟ್ಟು ಹೇಳಿದರು, ಈಗ ತಕ್ಷಣ ಇದನ್ನು ಒಳಗಿಂದ ಯಾರು ಮಾಡಿದ್ದಾರೆ ಅಂತ ಪತ್ತೆ ಹಚ್ಚಬೇಕು. ನೀಲ್ ತಲೆ ಅಲುಗಿಸಿದ. ಸಿಸ್ಟಮ್ ತಾನೇ ಹೇಳುತ್ತದೆ. ಹೇಗೆ? ಯಾರೋ ಕೇಳಿದರು. ನೀಲ್ ಕೊನೆಯ ಲಾಗೊಂದನ್ನು ತೆರೆದ. ಅದು ಸಾಮಾನ್ಯ ಯೂಸರ್ ಲಾಗ್ ಅಲ್ಲ. ಯಾರಾದರೂ ಸಿಸ್ಟಮ್ಗೆ ಮೋಸ ಮಾಡಲು ಪ್ರಯತ್ನಿಸಿದಾಗ ಮಾತ್ರ ಎಂಟ್ರಿ ಆಗುವ ಲೇಯರ್ ಅದು. ಸ್ಕ್ರೀನ್ ಮೇಲೆ ಒಂದು ಹೆಸರು ಮೂಡಿತು. ಯಾವುದೇ ನಕಲಿ ಐಡಿ ಅಲ್ಲ, ಯಾವುದೇ ತಾಂತ್ರಿಕ ಕೋಡ್ ಅಲ್ಲ. ಬ್ಯಾಂಕ್ನ ಡೆಪ್ಯೂಟಿ ಟೆಕ್ನಾಲಜಿ ಡೈರೆಕ್ಟರ್ ಅವರ ಸ್ಪಷ್ಟ ಹೆಸರು. ಕೊಠಡಿಯಲ್ಲಿ ಹವಾ ಹೊರಟಂತಾಯಿತು. I T head ಕುರ್ಚಿಯಲ್ಲಿ ಕುಸಿದರು. ಇದು ಇದು ಸಾಧ್ಯವೇ ಇಲ್ಲ, ನೀಲ್ ಶಾಂತವಾಗಿ ಹೇಳಿದ. ಸಾಧ್ಯ, ಯಾಕಂದ್ರೆ ಅವರಿಗೆ ಸಿಸ್ಟಮ್ನ ಅಭ್ಯಾಸಗಳು ಗೊತ್ತಿದ್ದವು. ಅವನು ಸಿಸ್ಟಮ್ ಯಂತ್ರ ಎಂದುಕೊಂಡ. ಆದರೆ ಯಂತ್ರಕ್ಕೂ ನೆನಪಿರುತ್ತದೆ ಎಂಬುದು ಅವನಿಗೆ ಗೊತ್ತಿರಲಿಲ್ಲ. ರಾಧಿಕಾ ತಕ್ಷಣ ಫೋನ್ ತೆಗೆದುಕೊಂಡಳು. ಸೆಕ್ಯೂರಿಟಿಯನ್ನು ಮೇಲಕ್ಕೆ ಕಳುಹಿಸಿ, ಈಗಲೇ. ಕೆಲವೇ ನಿಮಿಷಗಳಲ್ಲಿ ಆ ಅಧಿಕಾರಿ ಕೊಠಡಿಗೆ ಕರೆತರಲಾಯಿತು. ಮುಖ ಬಿಳಿಯಾಗಿತ್ತು, ಕಣ್ಣುಗಳು ಕೆಳಗಾಗಿತ್ತು. ಒಂದು ಮಾತು ಆಡಲಿಲ್ಲ. ರಾಧಿಕಾ ಗಟ್ಟಿಯಾಗಿ ಕೇಳಿದಳು, ನೀವಿದನ್ನ ಯಾಕೆ ಮಾಡಿದ್ದೀರಿ? ಅವನು ಮೌನವಾಗಿದ್ದ. ನೀಲ್ ಮುಂದೆ ಬಂದ. ನೀವು ಹಣ ಹೊರಗೆ ಹೋಗುತ್ತದೆ ಎಂದುಕೊಂಡಿದ್ದೀರಿ. ಸಿಸ್ಟಮ್ ನಿಮ್ಮನ್ನು ಗುರುತಿಸಲಾರದು ಅಂತ ಭಾವಿಸಿದ್ರಿ. ಆದರೆ ನೀವೊಂದು ತಪ್ಪು ಮಾಡಿದ್ದೀರಿ. ಆ ವ್ಯಕ್ತಿ ಮೊದಲ ಬಾರಿಗೆ ತಲೆ ಎತ್ತಿದ. ಯಾವ ತಪ್ಪು? ನೀವು ಸಣ್ಣ ಖಾತೆಗಳನ್ನು ಗಮನಿಸಲೇ ಇಲ್ಲ. ನೀವು ದೊಡ್ಡ ಟ್ರಾನ್ಸಾಕ್ಷನ್ಗಳನ್ನು ಮಾತ್ರ ನೋಡಿದ್ರಿ. ಅಲ್ಲಿಯೇ ಸಿಸ್ಟಮ್ ನಿಮ್ಮನ್ನ ಹಿಡಿದುಕೊಂಡಿತು. ಆ ವ್ಯಕ್ತಿ ಮುರಿದು ಬಿಟ್ಟ. ನನ್ನನ್ನು ಸಾಲದಲ್ಲಿ ಮುಳುಗಿಸಿದ್ರು. ನನಗೆ ಬೇರೆ ದಾರಿ ಕಾಣಲಿಲ್ಲ. ರಾಧಿಕಾ ಸೆಕ್ಯೂರಿಟಿಗೆ ಸನ್ನೆ ಮಾಡಿದಳು. ಕೊಂಡೊಯ್ಯಿರಿ ಇವನನ್ನು. ಅವನು ಹೊರಗೆ ಹೋಗುತ್ತಿದ್ದಂತೆ ಯಾರೋ ನಿಟ್ಟುಸಿರು ಬಿಟ್ಟರು, ಯಾರೋ ಲಜ್ಜೆ ಪಟ್ಟರು. ನೀಲೀಗ ಬಾಗಿಲಿನತ್ತ ನಡೆಯತೊಡಗಿದ. ರಾಧಿಕಾ ಅಚ್ಚರಿಯಿಂದ ಕೇಳಿದಳು, ನಿಲ್ಲು, ನೀನೆಲ್ಲಿಗೆ ಹೋಗ್ತಿದ್ಯಾ? ನೀಲ್ ನಿಂತನು. ನನ್ನ ಕೆಲಸ ಮುಗ್ದಿದೆ ಮೇಡಮ್. ಅವಳ ಧ್ವನಿ ಭಾವಪೂರ್ಣವಾಯಿತು. ನೀನೇನು ಮಾಡಿದ್ಯಾ ಅಂತ ಗೊತ್ತಿದ್ಯಾ? ಬ್ಯಾಂಕ್, ಗ್ರಾಹಕರು, ಸಂಪೂರ್ಣ ಸಿಸ್ಟಮ್. ನೀಲ್ ನಿಧಾನವಾಗಿ ಹೇಳಿದ. ನಾನು ತಪ್ಪಿದ್ದನ್ನು ಸರಿಪಡಿಸಿದ್ದೇನೆ ಅಷ್ಟೆ. ರಾಧಿಕಾ ಮುಂದೆ ಬಂದಳು. ನಿನಗೆ ಬಹುಮಾನ ಸಿಗುತ್ತದೆ, ಉದ್ಯೋಗ, ಶಿಕ್ಷಣ ಎಲ್ಲವೂ. ನೀಲ್ ಮೊದಲ ಬಾರಿಗೆ ಸಣ್ಣದಾಗಿ ನಗು ಬೀರಿದ. ನೀವು ನಿಜವಾಗಿಯೂ ಏನಾದರೂ ಕೊಡ್ಬೇಕಂದ್ರೆ ಹೊರಗಿರುವ ಕಸ ಆಯುವ ಮಕ್ಕಳಿಗಾಗಿ ಒಂದು ಸಿಸ್ಟಮ್ ಮಾಡಿ, ಅವರನ್ನು ಪೋಷಿಸುವ ಸಿಸ್ಟಮ್. ರಾಧಿಕಾ ಮೌನವಾಗಿ ಬಿಟ್ಟಳು. ನೀಲ್ ಹೊರಗೆ ಹೊರಟ. ಅದೇ ಹರಿದ ಜೋಳಿಗೆ, ಅದೇ ಮಾಸಿದ ಕೈಗಳು. ಆದರೆ ಈಗ ಬ್ಯಾಂಕ್ನ ಗೋಡೆಗಳು ಅವನನ್ನು ನೋಡುತ್ತಿದ್ದವು. ಯಾಕಂದ್ರೆ ಸಿಸ್ಟಮ್ ಉಳಿದಿತ್ತು. ಈಗ ಮನುಷ್ಯರ ಬದಲಾವಣೆಯ ಕಾಲ. ಬ್ಯಾಂಕ್ ಹೊರಗೆ ಸಂಜೆಯಾಗಿತ್ತು. ಆದರೆ ಜನಸ್ತೋಮ ಕಡಿಮೆಯಾಗಿರಲಿಲ್ಲ.
ಕ್ಯಾಮೆರಾಗಳು ಇನ್ನೂ ಮಿಂಚುತ್ತಿದ್ದವು. ರಿಪೋರ್ಟರ್ಗಳು ಮುನ್ನಡೆಯಲು ಒಬ್ಬರನ್ನೊಬ್ಬರು ತಳ್ಳುತ್ತಿದ್ದರು. ಎಲ್ಲರಿಗೂ ಒಂದೇ ಸುದ್ದಿ ಬೇಕಿತ್ತು: ಐನೂರು ಕೋಟಿ ಹೇಗೆ ಮರಳಿ ಬಂದವು? ರಾಧಿಕಾ ಗಾಜಿನ ಬಾಗಿಲ ಬಳಿ ನಿಂತಳು. ಅವಳ ಕೈಯಲ್ಲಿ ಮೈಕ್ರೋಫೋನ್ ಇರಲಿಲ್ಲ, ಆದರೂ ಅವಳ ಧ್ವನಿ ಸ್ಪಷ್ಟವಾಗಿತ್ತು. ಇದು ಬ್ಯಾಂಕ್ನ ಜಯವಲ್ಲ, ಇದೊಂದು ಹುಡುಗನ ಬುದ್ಧಿಯ ಜಯ. ಜನಸ್ತೋಮದಲ್ಲಿ ಚಲನೆ ಉಂಟಾಯಿತು. ಯಾವ ಹುಡುಗ? ಎಲ್ಲಿದ್ದಾನೆ? ಹೆಸರು ಹೇಳಿ. ರಾಧಿಕಾ ಬಾಗಿಲಿನತ್ತ ನೋಡಿದಳು. ನೀಲ್ ಹೋಗಿಬಿಟ್ಟಿದ್ದ. ಅವನ ಹೆಜ್ಜೆಗಳು ಈಗಾಗಲೇ ಫುಟ್ಪಾತ್ ಕಡೆ ತಿರುಗಿದ್ದವು. ಅವನ ಜಗತ್ತು ಮುರಿದ ಡಬ್ಬಿಗಳು, ಪ್ಲಾಸ್ಟಿಕ್ ಬಾಟಲಿಗಳು, ಯಂತ್ರಗಳ ಶಬ್ದಗಳು. ಅವನಿಗೆ ಹಿಂದೆ ಏನಾಗುತ್ತಿದೆ ಎಂಬುದು ಗೊತ್ತಿರಲಿಲ್ಲ. ಆದರೆ ನಗರಕ್ಕೆ ಗೊತ್ತಾಗಿತ್ತು. ಕೆಲವೇ ಗಂಟೆಗಳಲ್ಲಿ ಸುದ್ದಿ ಹರಡಿತು: ಕಸ ಆಯುವ ಹುಡುಗ ಐನೂರು ಕೋಟಿ ಬ್ಯಾಂಕ್ ಹಣ ಮರಳಿ ತಂದ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಗಳು ಎದ್ದವು. ಈ ಹುಡುಗ ಯಾರು? ಮೊದಲವನಿಗೆ ಅವಕಾಶ ಯಾಕೆ ಸಿಗ್ಲಿಲ್ಲ? ನಾವೆಷ್ಟು ನೀಲ್ಗಳನ್ನ ಪೋಷಿಸಿದ್ದೇವೆ? ಮರುದಿನ ಬೆಳಗ್ಗೆ ಬ್ಯಾಂಕ್ ಹೊರಗೆ ಒಂದು ಪೋಸ್ಟರ್: ನೀಲನ್ನು ನೀವು ತಿಳಿದಿದ್ದರೆ ನಾವು ಅವನನ್ನ ಭೇಟಿಯಾಗಲು ಬಯಸುತ್ತೇವೆ. ಅದೇ ಬೆಳಿಗ್ಗೆ ನೀಲ್ ಟ್ರಾನ್ಸ್ಫಾರ್ಮರ್ ಬಾಕ್ಸ್ ಬಳಿ ಕೂತಿದ್ದ. ಪೋಸ್ಟರ್ ನೋಡಿ ಓದಿ ಮತ್ತೆ ದೃಷ್ಟಿ ತಿರುಗಿಸಿದ. ಪೋಸ್ಟರ್ ಹೊಸದಲ್ಲ, ಹೊಸದು ಜನರ ದೃಷ್ಟಿ. ಮಧ್ಯಾಹ್ನಕ್ಕೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಬಂದರು. ಒಂದು ಶಾಲಾ ವ್ಯಾನ್, ಶಿಕ್ಷಣ ಇಲಾಖೆಯ ಮಹಿಳೆ. ಎಲ್ಲರೂ ಒಂದೇ ಮಾತು: ನೀನು ಓದ್ಬೇಕು, ಇಲ್ಲಿಂದ ಹೊರ ಬರಬೇಕು. ನೀಲ್ ಮೊದಲ ಬಾರಿಗೆ ಪ್ರಶ್ನೆ ಕೇಳಿದ: ಓದಿದ ನಂತರವೂ ಯಾರಾದರೂ ನನ್ನ ಮಾತು ಕೇಳುತ್ತಾರಾ? ಯಾರಿಗೂ ಉತ್ತರ ಇರಲಿಲ್ಲ. ಸಂಜೆಗೆ ರಾಧಿಕಾ ಸ್ವತಃ ಬಂದಳು. ಸೀರೆ ಇಲ್ಲ, ಪದವಿ ಇಲ್ಲ, ಒಬ್ಬ ಸಾಮಾನ್ಯ ಜನರಂತೆ. ಅವಳು ನೀಲ್ ಪಕ್ಕದಲ್ಲಿ ಕೂತು ಒಣರೊಟ್ಟಿ ಹಂಚಿಕೊಂಡಳು. ನಿನಗಾಗಿ ನೀನು ಯಾವುದೇ ಯೋಜನೆ ತಂದುಕೊಂಡಿಲ್ಲ. ನಾನು ಕೇಳಲು ಬಂದಿದ್ದೇನೆ, ನಿನ್ಗೆ ಏನ್ ಬೇಕು? ನೀಲ್ ಯೋಚಿಸಿ ಹೇಳಿದ: ಸಿಸ್ಟಮ್ ಹೇಗಿರಬೇಕು ಅಂದ್ರೆ ಮೊದಲು ಕೇಳಬೇಕು, ನಂತರ ತೀರ್ಪು ಕೊಡಬೇಕು. ರಾಧಿಕಾ ತಲೆ ಅಲುಗಿಸಿದಳು. ಇಲ್ಲಿಂದ ಒಂದು ಬದಲಾವಣೆ ಶುರುವಾಯಿತು. ಬ್ಯಾಂಕ್ ಒಂದು ಸಣ್ಣ ಪ್ರೋಗ್ರಾಂ ಆರಂಭಿಸಿತು. ಹೆಸರು ಚಿಕ್ಕದು, ಆದರೆ ಪರಿಣಾಮ ದೊಡ್ಡದು. ರಸ್ತೆಯಲ್ಲಿರುವ ಮಕ್ಕಳಿಗೆ ಯಂತ್ರಗಳ ಪಕ್ಕದಲ್ಲಿ ಕುಳಿತುಕೊಳ್ಳಲು ಅವಕಾಶ ನೀಡಲಾಯಿತು. ಅವರನ್ನು ಓಡಿಸಲಿಲ್ಲ, ಅವರ ಮಾತು ಕೇಳಲಾಯಿತು. ನೀಲ್ ಪ್ರತಿದಿನ ಬರುತ್ತಿದ್ದ. ಈಗ ಜೋಳಿಗೆಯೊಂದಿಗೆ ಅಲ್ಲ, ಒಂದು ನೋಟ್ಬುಕ್ನೊಂದಿಗೆ. ನಗರ ಮೊದಲ ಬಾರಿಗೆ ಅವನ ಹೆಸರನ್ನು ಸರಿಯಾಗಿ ಉಚ್ಚರಿಸಿತು: ನೀಲ್. ಈ ಹೆಸರು ಈಗ ಸಿಸ್ಟಮ್ನಲ್ಲಿ ದಾಖಲಾಗಿತ್ತು. ಪೋಷಿಸಲ್ಪಟ್ಟವನು ಅಲ್ಲ, ಅಗತ್ಯವಿರುವವನು. ಈ ಕಥೆ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ. ಇಂತಹ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕಮೆಂಟ್ನಲ್ಲಿ ನೀವು ಯಾವ ಊರು ಅಥವಾ ಗ್ರಾಮದಿಂದ ನೋಡುತ್ತಿದ್ದೀರಿ ಅಂತ ಬರೆಯಿರಿ. ಕಥೆಯನ್ನ ಪೂರ್ತಿಯಾಗಿ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.